ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ನಾನು ಹೇಳುವಂತ ಈ ಮೂರು ಲಕ್ಷಣಗಳು ನಿಮ್ಮ ಸಂಗಾತಿನಲ್ಲಿ, ನಿಮ್ಮ ಪ್ರೀತಿನಲ್ಲಿ, ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಕಂಡು ಬಂದ್ರೆ ಸ್ವಲ್ಪ ನೀವು ಅದನ್ನ ಮತ್ತೆ ರಿಪೇರ್ ಮಾಡ್ಕೊಳ್ಳೋಕೆ ಶುರು ಮಾಡಿ, ಮತ್ತೆ ತಿದ್ಕೊಳ್ಳೋಕೆ ಶುರು ಮಾಡಿ. Because ಇದನ್ನ ನೀವು ಹಾಗೆ ಬಿಟ್ರೆ ಅಲ್ಲಿ ನಿಮ್ಮ ರಿಲೇಶನ್ಶಿಪ್ ಎಂಡ್ ಆಗುವಂತ ಸಾಧ್ಯತೆ ಇರುತ್ತೆ, ನಿಮ್ಮ ಪ್ರೀತಿನ ನೀವು ಕಳ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಅದು ಹೆಣ್ಣಲ್ಲಾಗಿರ್ಬೋದು, ಗಂಡಲ್ಲಾಗಿರ್ಬೋದು. ಸೊ ಏನು ಆ ಲಕ್ಷಣಗಳು ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ ಅಂತ ಹೇಳ್ತಾ. ಅಂಡ್ ವಿಡಿಯೋ ನೋಡಿದ್ಮೇಲೆ ಯಾವ ಲಕ್ಷಣ, ಲೈಕ್ ಯಾವ ಪಾಯಿಂಟ್ ಇಷ್ಟ ಆಯ್ತು ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಎಲ್ರಿಗೂ ಶೇರ್ ಮಾಡೋದನ್ನ ಮರಿಬೇಡಿ, because ತುಂಬಾ ಯೂಸ್ಫುಲ್ ಆಗಿರ್ತಕ್ಕಂಥ ಒಂದು ರಿಯಲೈಸೇಷನ್ ವಿಡಿಯೋ ಇದು. ಮೊದಲನೇ ಪಾಯಿಂಟ್, ಮೊದಲನೇ ಲಕ್ಷಣ ಏನು ಅಂತ ಹೇಳಿದ್ರೆ, ಭಾವನೆಗಳನ್ನ ಹೇಳ್ಕೊಳ್ಳೋದನ್ನ ಕಡಿಮೆ ಮಾಡ್ಕೊಳ್ತಾ ಬರ್ತಾರೆ. ನೋಡಿ, ಒಂದು ರಿಲೇಶನ್ಶಿಪ್ ಅಂತ ಬಂದ ಮೇಲೆ ಅಥವಾ ಒಂದು ಹಸ್ಬೆಂಡ್ ಅಥವಾ ವೈಫ್ ಈ ತರ ಒಂದು ಸಂಬಂಧ ಆದ್ಮೇಲೆ ಅಲ್ಲಿ ಭಾವನೆಗಳ ಎಕ್ಸ್ಚೇಂಜ್ ಆಗ್ತಾನೆ ಇರಬೇಕು. ಎಲ್ಲಿ ತನಕ ಬದುಕಿರೋ ಗಂಟ ಆಗ್ತಿರ್ಬೇಕು. ಈ ಎಲ್ಲೋ ಒಂದ್ ಕಡೆಗೆ ಯಾವ್ದೋ ವಿಚಾರಕ್ಕೆ ಬೇಜಾರ್ ಅನ್ನೋದು ಬಂದಿರುತ್ತೆ, ಖುಷಿ ಅನ್ನೋದಾಗಿರುತ್ತೆ, ಇಲ್ಲ ಅಂತ ಹೇಳಿದ್ರೆ ಯಾವ್ದೋ ವರ್ಕ್ ಮೇಲೆ ವರ್ಕ್ ವಿಚಾರವಾಗಿ ಮಾತಾಡ್ಬೇಕಾಗತ್ತೆ, ಯಾವ್ದೋ ಒಂದ್ ರೀತಿನಲ್ಲಿ ಒಂದ್ ಭಾವನೆ ಬಂದಿರುತ್ತೆ ತಲೆನಲ್ಲಿ, ಮೈಂಡ್ ಅಲ್ಲಿ. ಸೊ ಆ ಭಾವನೆಗಳನ್ನ ಹೇಳ್ಕೊಳ್ಳೋದು ಕಡಿಮೆ ಮಾಡ್ತಾ ಬರ್ತಾರೆ. ಸೊ ಮೊದ್ಲಾದ್ರೆ ವಟ ವಟ ಮಾತಾಡೋರು, ಹೇಳ್ಕೊಳ್ಳೋರು. ಕೆಲವರು ಹೇಳ್ಕೊಳ್ಳಲ್ಲ ಮೊದ್ಲಿಂದ ಕೆಲವರು ಹೇಳ್ಕೊಂಡ್ ಬಂದಿರಲ್ಲ. ಸೊ ಅದು ಬಿಟ್ಟು ಹಾಕಿ. ಬಟ್ ಪ್ರತಿ ಸಲಾನು ಕೂಡ ಎಲ್ಲದಕ್ಕೂ ನಿಮ್ಮ ಹತ್ರ ಮಾತಾಡೋರು, ಎಲ್ಲ ವಿಚಾರಗಳನ್ನ ಶೇರ್ ಮಾಡ್ಕೊಳ್ಳೋರು, ಹಂಗ್ ಮಾಡ್ಬೇಕು, ಹಿಂಗ್ ಮಾಡ್ಬೇಕು, ಇದ್ ಹಿಂಗಾಗತ್ತೆ, ಇದ್ ಹಿಂಗಾಗತ್ತೆ, ಬೇಜಾರಾದಾಗ, ಖುಷಿ ಆದಾಗ, ದುಃಖದಲ್ಲಿದ್ದಾಗ ಇನ್ನೊಬ್ರು ವಿಚಾರ, ಎಲ್ಲಾ ವಿಚಾರ ಶೇರ್ ಮಾಡ್ಕೊಳ್ಳೋ ವ್ಯಕ್ತಿ ಏನ್ ಮಾಡ್ತಾರೆ, ಅದನ್ನ ಹೇಳೋದನ್ನ ಕಡಿಮೆ ಮಾಡ್ತಾರೆ. ಆ ವಿಚಾರಗಳನ್ನ ತುಂಬಾ ಶೇರ್ ಮಾಡೋದನ್ನ ಕಮ್ಮಿ ಮಾಡ್ತಾರೆ. ಮಾತು ಎಷ್ಟು ಬೇಕು ಅಷ್ಟಕ್ಕೆ ಮಾತಾಡ್ತಾರೆ. ಅಂಡ್ ತುಂಬಾ ಬದಲಾವಣೆಗಳು ಕಾಣ್ತಾ ಬರ್ತಾ ಇದೆ ಅಂತ ಹೇಳಿದ್ರೆ, ನೀವು ಸ್ವಲ್ಪ ಎಲ್ಲ ಏನೋ ಮಿಸ್ ಹೊಡಿತಾ ಇದೆಯಲ್ಲ ಅಂತ ನಿಮಗೆ ಅನ್ಸುತ್ತೆ. ಸೊ ಅನ್ಸಕ್ ಶುರು ಆದ್ಮೇಲೆ ನೀವು ಸ್ವಲ್ಪ ನಿಗಾ ವಹಿಸ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ನಿಮ್ ಪ್ರೀತಿ ಕಳ್ಕೊಳ್ಳುವಂತ 100% ಸಾಧ್ಯತೆ ಇರುತ್ತೆ. ಈ ಒಂದು ವಿಚಾರದಲ್ಲಿ ನೀವೇನಾದ್ರು ಸ್ವಲ್ಪ ಯಾಮಾರಿದ್ರೆ, ನಿರ್ಲಕ್ಷ್ಯ ಮಾಡಿದ್ರೆ. ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಒಬ್ರೇ ಜಾಸ್ತಿ ಸಮಯ ಕಳೆಯಕ್ಕೆ ಇಷ್ಟಪಡ್ತಾರೆ. ಶುರುವಾತಲ್ಲಿ ನಿಮ್ ಜೊತೆಗೆ ಸಮಯ ಕಳಿಬೇಕನ್ನೋದು ಇರುತ್ತೆ. ಎಲ್ಲೇ ಹೋಗ್ತೀವಿ, ಎಲ್ಲೇ ಹೋದ್ರು ಸಾಕು ನಿನ್ ಬಾ ಜೊತೆಗೆ. ಈಗ ಈ ರೂಮಿಂದ ಆ ರೂಮಿಗೆ ಎಲ್ಲೋ ಒಂದ್ ಕಡೆ ಕುತ್ಕೊಂಡು ಮಾತಾಡ್ಬೇಕಂದ್ರೂ ಕೂಡ ಲೈಕ್ ಜೊತೆಗೆ ಕುತ್ಕೊಂಡು ಮಾತಾಡ್ಬೇಕು, ಜೊತೆಗೆ ಊಟ ಮಾಡ್ಬೇಕು. ಅಂಡ್ ಎಲ್ಲ ಹೊರಗಡೆ ಮಾರ್ಕೆಟಿಗೆ ಹೋದ್ರು, ಎಲ್ಲಿ ಹೋದ್ರು ಜೊತೆಗೆ ಸ್ಪೆಂಡ್ ಮಾಡ್ಬೇಕು ಟೈಮ್ ಅನ್ನೋದು ಇಷ್ಟ ಇರುತ್ತೆ. ಆಮೇಲೆ ಏನಾಗತ್ತೆ, ಅವರಲ್ಲಿ ಪ್ರೀತಿ ಅನ್ನೋ ಸ್ವಲ್ಪ ಕಡಿಮೆ ಆಗ್ತಾ ಬಂದಾಗ ನಿಮ್ಮಲ್ಲಿ ಏನೋ ಬೇಜಾರು, ಕೋಪ ಅಥವಾ ಪ್ರೀತಿ ಕಡಿಮೆ ಆಗ್ತಿದೆ ಅಂತ ಹೇಳಿದ್ರೆ ಅವ್ರ ಸಮಯ ಒಬ್ಬೊಬ್ರೇ ಕಳೆಯಕ್ ಶುರು ಮಾಡ್ತಾರೆ. ನಿಮ್ಮೊಟ್ಟಿಗೆ ಅಷ್ಟು ಕನೆಕ್ಟಿವಿಟಿ, ಕ್ಲೋಸ್ನೆಸ್, ಇವ್ರೊಟ್ಟಿಗೆ ಇರ್ಲೇಬೇಕು ಅನ್ನೋದಿರಲ್ಲ. ಆಮೇಲೆ ನೀವು ಇಲ್ಲ ಅಂದ್ರೂ ಓಕೆ ನಡೆಯತ್ತೆ ಆ ಲೆಕ್ಕಕ್ಕೆ ಬರ್ತಾರಲ್ಲ, ಆವಾಗ ಅನ್ಕೊಳ್ಬೇಕು ಏನು ಅಂತ. ಕೆಲವ್ರು ಕೋಪದಲ್ಲಿ ಹಂಗ್ ಮಾಡ್ತಾರೆ, ಆದ್ರೆ ಅದು ಲಾಂಗ್ ಟರ್ಮ್ ಅಲ್ಲಿ ಹಂಗೆ ಸಸ್ಟೈನ್ ಆಗಿ ಉಳಿತಾ ಇದೆ ಅಂತ ಹೇಳಿದ್ರೆ ಅಲ್ಲಿ ಅರ್ಥ ಮಾಡ್ಕೋಬೇಕು ನೀವೇನು. ಉದಾಹರಣೆ, ಕೋಪದಲ್ಲಿ ಕೆಲವು 2 ದಿನ 3 ದಿನ ಮಾಡ್ತಾರೆ, ವಾರ 15 ದಿನ, 2 ತಿಂಗಳು, 3 ತಿಂಗಳು, 1 ವರ್ಷ ಹಿಂಗೆ ಬರ್ತಾ ಇದಾರೆ ಅಂದ್ರೆ ಎಲ್ಲೋ ಒಂದ್ ಕಡೆಗೆ ಪ್ರೀತಿ ಕಡಿಮೆ ಆಗ್ತಿದೆ. ಪ್ರೀತಿ ಕಡಿಮೆ ಆಗಿ ನಿಮ್ಮ ಪ್ರೀತಿನ ಒಂಟಿತನದಲ್ಲಿ ಅದನ್ನ ಉಳಿಸಿ ಹೋಗ್ತಾ ಇದಾರೆ ಅಂತ ಅರ್ಥ. ಸೊ ಹುಷಾರಾಗಿ ಅಷ್ಟೇನೆ, ರೈಟ್? ನೆಕ್ಸ್ಟ್ ಪಾಯಿಂಟ್ ನೋಡೋಣ ಏನಂದ್ರೆ, ಇಂಟ್ರೆಸ್ಟ್ ಕಡಿಮೆ ಆಗತ್ತೆ ಎಲ್ಲಾ ವಿಚಾರದಲ್ಲೂ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ. ಅಂದ್ರೆ ಲೈಕ್ ಯಾವ ತರ ಅಂತ ಹೇಳಿದ್ರೆ, ಈಗ ಡ್ರೆಸ್ಸಿಂಗ್ ಅಲ್ಲಿ ಇಂಟ್ರೆಸ್ಟ್ ಕಡಿಮೆ ಆಗಿರತ್ತೆ, ಅಂಡ್ ನಿಮ್ಮ ಬ್ಯೂಟಿ ವಿಚಾರದಲ್ಲಿ ಅದನ್ನ ಹೇಳೋದ್ರಲ್ಲಿ ಇಂಟ್ರೆಸ್ಟ್ ಕಡಿಮೆ ಆಗತ್ತೆ, ದೈಹಿಕವಾದ ಸಂಬಂಧದಲ್ಲಿ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಬರುತ್ತೆ, ಅಂಡ್ ಮಾನಸಿಕ ವಿಚಾರವಾಗಿ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಬರುತ್ತೆ. ಎಲ್ಲ ಟೋಟಲ್ ಓವರ್ ಆಲ್ ನಿಮ್ ವಿಚಾರನೇ ಇಂಟ್ರೆಸ್ಟ್ ಇರಲ್ಲ ಅವರಿಗೆ, ಏನೂ ಇಂಟ್ರೆಸ್ಟ್ ಇರಲ್ಲ ಆಕ್ಚುಲಿ. ಏನೋ ಕಾಟಾಚಾರಕ್ಕೆ ಇರ್ಬೇಕು, ಬದುಕ್ಬೇಕು, ಹಂಗೆ ಜೊತೆನಲ್ಲಿ ಇರ್ಬೇಕು ಅನ್ನೋ ಒಂದು ಮೆಂಟಾಲಿಟಿ ಅವ್ರಿಗೆ ಕಾಡ್ತಾ ಇರತ್ತೆ. ಸೊ ಹಂಗಿರ್ತಾ ಇದಾರೆ ಅಂತ ಹೇಳಿದ್ರೆ, ನೀವು ಅಲ್ಲಿ ಈ ಮೂರು ಲಕ್ಷಣ ಕಾಣ್ತಾ ಇದ್ರೆ ನೀವು ಸ್ವಲ್ಪ ಎಚ್ಚೆತ್ಕೊಳ್ಬೇಕಾಗತ್ತೆ. ಇಲ್ಲ ನಿಮಗೆ ಮೋಸ ಮಾಡುವಂತ ಸಾಧ್ಯತೆಗಳು ತುಂಬಾ ಇರುತ್ತೆ, ಅಥವಾ ನಿಮ್ಮ ಪ್ರೀತಿನಲ್ಲಿ ನೀವೇನೋ ತಪ್ಪು ಮಾಡ್ತಿದ್ದೀರಾ ಅನ್ನೋದು ಕೂಡ ಗೊತ್ತಾಗತ್ತೆ. ಅಲ್ಲಿ ನೀವೇನೋ ತಪ್ಪು ಮಾಡ್ತಿದ್ದೀರಾ, ಕುತ್ಕೊಳ್ಳಿ ಕೇಳಿ, ಇಷ್ಟೆಲ್ಲ ಬದಲಾವಣೆಗಳು ಕಾಣ್ತಿದೆ, ಯಾಕೆ ಬದಲಾವಣೆಗಳು ನಡೀತಾ ಇದೆ, ಯಾಕೆ ಬದಲಾವಣೆಗಳೆಲ್ಲ ಆಗ್ತಿದೆ ಅಂತ ನೀವೇ ಡೈರೆಕ್ಟ್ ಆಗಿ ಕೇಳಿ. ಸಪೋಸ್ ನೀವು ಕೇಳಿಲ್ಲ ಅನ್ಕೊಳ್ಳಿ, ಅದ್ ಹಂಗೆ ಕ್ಯಾರಿ ಆಗತ್ತೆ, ಅದು ಅವ್ರಿಗೆ ರೂಢಿ ಆಗತ್ತೆ, ಇದು ನಿಮ್ಗೆ ರೂಢಿ ಆಗತ್ತೆ, ಸಂಬಂಧ ಹಾಳಾಗ್ತಾ ಬರತ್ತೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಯಾವ ಒಂದು ರಿಲೇಶನ್ಶಿಪ್ ಅಲ್ಲಿ ಈ ಮೂರು ಲಕ್ಷಣಗಳು ಕಾಣುತ್ತೆ, ಬೇಗ ನೀವು ಎಚ್ಚೆತ್ಕೊಳ್ಬೇಕು. ಅಗೇನ್ ಕುತ್ಕೊಳ್ಳಿ, ಮನೆಯಲ್ಲಿ ಜನ ಇದ್ರೆ ಹೊರಗಡೆ ಹೋಗಿ, ಪ್ಲೇಸ್ ಹೊರಗಡೆ ರಸ್ತೆ ಬದಿನಲ್ಲಿ ಸಿಗುವಂತ ಪಾನಿಪುರಿ ಮತ್ತೊಂದಿನ ತಿನ್ನಕ್ ಹೋಗಿ, ಪಾರ್ಕಿಗೆ ಹೋಗಿ ಕುತ್ಕೊಳ್ಳಿ, ಮಾತಾಡಿ, ಕ್ಲಿಯರ್ ಮಾಡ್ಕೊಳ್ಳಿ. ಒಟ್ನಲ್ಲಿ ಆ ರಿಲೇಶನ್ಶಿಪ್ ಅಲ್ಲಿ ಈಗ ಹೆಂಗೆ ಒಂದು ಬೈಕ್ ಸರ್ವಿಸ್ ಬರ್ತಿದ್ದಂಗೆನೆ ನಾವು ಸರ್ವಿಸ್ ಮಾಡಿಸ್ಬಿಡ್ತೀವಿ, ಇಂಜಿನ್ ಚೆನ್ನಾಗ್ ಬರ್ಲಿ ಅಂತ. ಸೇಮ್ ಆಸ್ it is ನಮ್ಮ ರಿಲೇಶನ್ಶಿಪ್ ಅಲ್ಲಿ ಪ್ರಾಬ್ಲಮ್ ಬರ್ತಿದ್ದ ಹಾಗೇನೆ ಕುತ್ಕೊಂಡು ಮಾತಾಡ್ಬೇಕು. ಇಲ್ಲ ಹಿಂಗ್ ಇದು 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 ಮಿಸ್ಟೇಕ್ ಆಗಿದೆ, ಇದು ಆಗ್ಬಾರ್ದು. ಮತ್ತು ಗಲಾಟೆ ಮಾಡ್ತೀರಾ, ಒಳ್ಳೆತನದಿಂದ ಮಾತಾಡ್ಬೇಕು, ಕೋಪ ಕೆಟ್ಟ ಪದಗಳನ್ನ ಆಮೇಲೆ ಏನ್ ಹೇಳ್ತಾರೆ ಫಸ್ಟ್ ಕೇಳ್ಬೇಕು, ಅವ್ರೇನ್ ಹೇಳ್ತಾರೆ, ಆಮೇಲೆ ನೀವೇನ್ ಹೇಳ್ತೀರಾ, ಓಕೆ ಅದ್ರ ಒಪ್ಕೊಬೇಕು, ಆರ್ಗ್ಯೂ ಮಾಡೋದು ಅಲ್ಲ ಆಕ್ಚುಲಿ. ಇದಿಷ್ಟು ಇವತ್ತಿನ ಒಂದು ವಿಡಿಯೋದಲ್ಲಿ ಟಿಪ್ಸ್ ಗಳನ್ನು ಶೇರ್ ಮಾಡಿದೀನಿ. ಇಷ್ಟ ಆಗಿದ್ರೆ ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ. ದಯವಿಟ್ಟು ನಿಮ್ಮ ಸಂಗಾತಿಗಳಿಗೆ, ನಿಮ್ಮ ಪಾರ್ಟ್ನರ್ಸ್ ಗಳಿಗೆ ಈ ಒಂದು ವಿಡಿಯೋನ ಪ್ರತಿಯೊಬ್ರು ಯಾರೆಲ್ಲ ನೋಡ್ತೀರಾ ಅವ್ರಿಗೆ ಕಳಿಸಿ. ನೀವು ನಿಜವಾಗ್ಲೂ ಅವ್ರ ಮೇಲೆ ನಿಮ್ಗೆ ಪ್ರೀತಿ ಇದ್ದಿದ್ದೆ ಆದ್ರೆ ನೀವು ಕಳಿಸೇ ಕಳಿಸ್ತೀರಾ. Okay, thank you so much guys. And ಯಾವ ಟಾಪಿಕ್ ಮೇಲೆ ವಿಡಿಯೋ ಬರ್ಬೇಕಿತ್ತು ಅಂಡ್ ಮಾಡ್ಬೇಕು ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ಕೌನ್ಸಿಲಿಂಗ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ, ಫೀಸ್ ಇರುತ್ತೆ, ಅಪಾಯಿಂಟ್ಮೆಂಟ್ ತಗೊಳ್ಳಿ. Thank you so much guys, love you, ನಮಸ್ತೆ.